ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನು ಯಾಕೆ ಇಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಗೆ ವಿಶ್ ಮಾಡೋಗೋಣ ಅಂತ ಬಂದೆ. ಎಲ್ಲರಿಗೂ ನನ್ನ ಪ್ರೀತಿಯ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year! ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ನೀವೇನೇನು ಮಾಡಬೇಕು ಅಂದ್ಕೊಂಡಿದ್ದೀರೋ, ಏನೇನು ಆಗಬೇಕು ಅಂದ್ಕೊಂಡಿದ್ದೀರೋ ಅದೆಲ್ಲ ನೆರವೇರಲಿ. ಆಲ್ the best ಈ ಹೊಸ ವರ್ಷಕ್ಕೆ ನಿಮಗೆ. ಖುಷಿ ಖುಷಿಯಿಂದ ನಗ್ನಗ್ತಾ ಆರೋಗ್ಯದಿಂದಿರಿ. ಹೊಸ ವರ್ಷ ಹೊಸತನ ತರಲಿ ನಿಮ್ಮ ಜೀವನದಲ್ಲಿ. ನೀವೇನೇನು ಅಂದ್ಕೊಂಡಿದ್ದೆ ಎಲ್ಲ ನೆರವೇರಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. ಒಂದು ಸೆಕೆಂಡ್, ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಓಕೆ ಬಾಯ್, ವಿಡಿಯೋ ಕಂಟಿನ್ಯೂ ಮಾಡೋಣ. ಇವತ್ತು ಅರುಣ್ ಮತ್ತೆ ಪ್ರಪೋಸ್ ಮಾಡ್ತಾನೆ. ಅದನ್ನು ಬಂಗಾರಿ ಒಪ್ಕೊಂಡು ಖುಷಿ ಖುಷಿಯಿಂದ ಇಬ್ಬರು ಲವ್ ಮಾಡ್ತಾರೆ. ಅದೇ ಇವತ್ತಿನ ಸ್ಟೋರಿ. ದಯವಿಟ್ಟು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Okay bye, happy new year. Bhavya, Bhavya, ಹಾಂ ಬಾ ಬಂಗಾರಿ, ಇಲ್ಲೇ ಇದ್ದೀನಿ. ಹ್ಯಾಪಿ ನ್ಯೂ ಇಯರ್ ಕಣೆ. Thanks, same to you, thanks. ಮತ್ತೆ ಸ್ಕೂಲಿಗೆ ಬರಲ್ವಾ? ಬರ್ತೀನಿ, ಬರ್ದೆ ಎಲ್ಲ ಹೋಗ್ತೀನಿ. ಅರುಣ್ ಬರ್ತಾನಂತ? ಹ್ಞೂ, ಹೇಳಿದ್ದೀನಿ ಕರ್ಕೊಂಬ ಅಂತ. ಸರಿ ಸರಿ ಆಯಿತು. ಮತ್ತೆ ನೀನು ಏನೋ ಕೇಳ್ಬೇಕು ಕಣೆ. ಏನು ಹೇಳು? ಇವತ್ತು ಹೊಸ ವರ್ಷ ಅಂತ ಎಲ್ಲರೂ ಸ್ಕೂಲಿಗೆ ಕಲರ್ ಬಟ್ಟೆ ಹಾಕೊಬರ್ತಾರೆ. ನೀನು ಹೊಸ ವರ್ಷಕ್ಕೆ ಹೊಸ ಬಟ್ಟೆ ತೆಗೆಸ್ಕೊಂಡಿದ್ದಿ. ಅಂಥವು ಯಾವುದು ಚೆನ್ನಾಗಿರೋ ಬಟ್ಟೆ ಇಲ್ಲ. ಅದಕ್ಕೆ ನೀನು ಅದೊಂದು ಜೊತೆ ಡ್ರೆಸ್ ಕೊಡೆ ಹಾಕ ಬರಕ್ಕೆ ಇವತ್ತು. ಹಂಗ ಸರಿ ಬಾ ಕೊಟ್ಟನು. ಈಸ್ಕತಿತ್ತಿಲ್ಲ, ನನ್ನವೇ ಹಾಕ ಬರುವೆ. ಆದರೆ ಹ್ಞೂ ಗೊತ್ತು ಗೊತ್ತು ಬಿಡು. ಇವತ್ತು ನಿನ್ನ ಸ್ಪೆಷಲ್ ಡೇ ಅಲ್ವಾ? ಅರುಣ್ ಲವ್ನ ಒಪ್ಕೋತೀನಿ ಅಂದಿದ್ಯಾ ಅಲ್ವಾ, ಅದಕ್ಕೆ ಅಲ್ವಾ? ಹ್ಞೂ ಅದಕ್ಕೆ. ಸರಿ ಬಾ, ಯಾವುದು ನೋಡು ನೋಡು, ಇದು ಚೆನ್ನಾಗಿದ್ದದ? ಈ ಥರ ಬೇಡ, ಮಾಮೂಲಿ ಚೂಡಿದಾರ ಕೊಡು. ಇದು ಹಾಂ ಇದೇ ಸಾಕು ಬಿಡು. ಸಾಕಾ? ಸರಿ ಹಾಕೋ ಮತ್ತೆ. ಹಾಕೊಳ್ಳೋಣ ಈಗಲೇ? ಹ್ಞೂ ಹಾಕೋ, ಇನ್ನೇನು ಟೈಮ್ ಆಯ್ತಲ್ಲ ಹೋಗ್ಬೇಕು. ನೀನು ಯಾವ ಡ್ರೆಸ್ ಹಾಕತಿ? ನಂಗಿದೆ ಸಾಕು, ಯಾವುದೋ ಬೇಡ. ಏಕೆ ಹೊಸ ಡ್ರೆಸ್ ತಗೊಟ್ಟಾರೆ ಅಂದೆ? ಹ್ಞೂ ಆಯ್ತೆ, ಇರಲಿ ಆಮೇಲೆ ಹಾಕತೀನಿ. ನೀನು ಹಾಕ ಬಾ ಬೇಗ, ನೀನು ರೆಡಿಯಾಗಿ ಹೋಗೋಣ. ಸರಿ ಸರಿ ಆಯಿತು. ಭವ್ಯ, ಓ ಸೂಪರ್ ಕಣೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾನಾ? ಹ್ಞೂ ಸಖತ್ತಾಗಿ ಕಾಣಿಸ್ತಿದ್ಯಾ. <laughs> ಸರಿ ಹೋಗೋಣ. ಅರುಣ್ ಬರ್ತಾನೆ ಅಲ್ವಾ? ಆಮೇಲೆ ಬರ್ದೇ ಹೋಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಇಲ್ಲ ಕಣೆ, ನಾನು ಸಂಜುಗೆ ಹೇಳಿದ್ದೀನಿ ಎಲ್ಲಾನು, ಅವ್ನು ಕರ್ಕೊಂಬರ್ತೀನಿ ಅಂತ ಹೇಳೋನೆ. ಹ್ಞೂ ಸರಿ ಆಯಿತು, ಬಾ ಹೊರಡೋಣ. ಇಷ್ಟು ಬೇಗನಾ? ಟೈಮ್ ಆಲೇ 8:45 9 ಗಂಟೆ ಆಯ್ತಲ್ಲ. ಬಾರೆ, ನನಗಂತೂ ಇಲ್ಲಿ ಇರೋಕೆ ಆಗ್ತಿಲ್ಲ, ರೆಡಿ ಆಗ್ಬಿಟ್ಟು ಎಷ್ಟೊತ್ತಿಗೆ ಹೋಗೋಣ ಅಂತ ಅನ್ನಿಸ್ತೈತೆ. ಸರಿ ಸರಿ ಬಂದೇ ಇರು.
ಆಂಟಿ, ಅರುಣ ಎಲ್ಲಿ?
ಒಳಗವನೇ ನೋಡಪ್ಪ, ಎಣ್ಣೆ ಕ್ಲಂಗೆ ರೂಮಿಂದ ಆಚೆಗೆ ಬತ್ತಿಲ್ಲ, ಮನ್ಗವನೆ. ಅದೇನು ಕೇಳೋಗೋ ರೋಗ ಅವನಿಗೆ ನೀನಾರ್ವೆ.
ಸರಿ ಆಂಟಿ, ಮಾತಾಡ್ತೀನಿ. ಲವ್ ಲೋ ಅರುಣ.
ಏನೋ?
ಯಾಕೋ ಹಿಂಗೆ ಮನ್ಗಿದೆ? ಇವತ್ತು ನ್ಯೂ ಇಯರ್ ಕಣೋ. ನೈಟ್ ಎಲ್ಲ ಪಾರ್ಟಿ ಎಷ್ಟು ಸಖತ್ತಾಗಿತ್ತು ಗೊತ್ತಾ? ನೀನು ಬರಲೇ ಇಲ್ಲ. ಅಯ್ಯೋ, ನನಗೆ ಯಾವ ಪಾರ್ಟಿ ಮಾಡೋಕೆ ಮೂಡಿಲ್ಲ ಅಂತ ನಿಂಗೆ ಗೊತ್ತು ತಾನೇ? ಸರಿ ಸರಿ, ನಿನ್ನ ಮೂಡ್ ಚೇಂಜ್ ಮಾಡೋಕ್ಕೆ ಅಂತಾನೆ ಬಂದಿದ್ದೀನಿ. ಎದ್ ಬಾ ಹೋಗೋಣ.
ಎಲ್ಲಿಗೆ?
ನಿಂಗೊಂದು ಸರ್ಪ್ರೈಸ್ ಇದೆ ಬಾರೋ.
ಏನು ಸರ್ಪ್ರೈಸು? ಅದೇನು ಹೇಳು, ನಾನು ಎಲ್ಗೂ ಬರೋಕ್ಕಿಲ್ಲ.
ನೀನು ಹಿಂಗೆ ಮನೇಲೆ ಕೂತ್ಕೊಂಡ್ರೆ ಯಾವ ಹುಡುಗಿ ಬೀಳ್ತಾಳೆ ನಿನಗೆ? ಟ್ರೈ ಮಾಡ್ತಾನೆ ಇರಬೇಕು ಅಂತ ಹೇಳಿತಾನೆ ನಿನಗೆ. ಅವಳು ಇಷ್ಟ ಇಲ್ಲ ಅಂದ ತಕ್ಷಣ ಹಿಂಗೆ ಬಂದು ಹುಡುಗಿ ಥರ ಹತ್ಕೊಂಡು ಮಲಗಿದೆಯಲ್ಲ. ಮತ್ತೆ ಮತ್ತೆ ಟ್ರೈ ಮಾಡಿದ್ರೆ ತಾನೇ ಹುಡುಗಿರ್ ಬೀಳೋದು. ನೀನು ಹಿಂಗೆ ಮನೇಲೆ ಮಲಿಕಂಡ್ರೆ? ಎದ್ ಬಾ.
ಏ ಹೋಗು, ನೀನು ಹೇಳಲಿಲ್ಲ ಅಂದರೆ ಬರಲ್ಲ ಅನ್ಸುತ್ತೆ. ಏನು ಗೊತ್ತೇನೋ, ನಿನ್ಗೊಂದು ಗುಡ್ ನ್ಯೂಸ್. ಏನು? ಬಂಗಾರಿನೂ ನಿನ್ನ ಲವ್ ಮಾಡ್ತಿದ್ದಾಳೆ ಕಣೋ. ಯಾರು ಹೇಳಿದ್ ನಿನಗೆ? ಸುಮ್ಮನೆ ನಾನು ಎದ್ದು ಬರಲಿ ಅಂತ ಹಂಗೆ ಹೇಳ್ತಾ ಇದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು, ಸುಮ್ಮನೆ ಹೋಗೋ. ಅಯ್ಯೋ ಇಲ್ಲ ಕಣೋ, ನಾನು ಯಾಕೋ ಸುಳ್ಳು ಹೇಳಿ? ನಿಜವಾಗ್ಲೂ ಬಂಗಾರಿ ನಿನ್ನ ಲವ್ ಮಾಡ್ತಾವಳೆ. ಭವ್ಯ ಫೋನ್ ಮಾಡಿದ್ಲು, ಭವ್ಯನ ಹತ್ರನೇ ಹೇಳಿದ್ಲಂತೆ ಬಂಗಾರಿ ನಾನು ಅರುಣ್ನ ಲವ್ ಮಾಡ್ತಾ ಇದ್ದೀನಿ ಅಂತ. ಆ ನಿಜಾನೇನು? ಹ್ಞೂ ಕಣಪ್ಪ, ನಿಜವಾಗ್ಲೂ. ಭವ್ಯನ ಹತ್ರ ಹೇಳಿದ್ಲಂತ? ಹ್ಞೂ, ಭವ್ಯನ ಹತ್ರನೇ ಹೇಳಿದ್ಲಂತೆ ನಾನು ಅವನ್ನ ಲವ್ ಮಾಡ್ತಾ ಇದ್ದೀನಿ ಅಂತ. ನೆನ್ನೆ ಮೊನ್ನೆ ಬಂದಿರ್ಲಿಲ್ವಲ್ಲ, ತುಂಬಾನೇ ಬೇಜಾರು ಮಾಡ್ಕೊಂಡಿಲ್ಲಂತೆ ಗೊತ್ತಾ? ಹೌದಾ? ಹ್ಞೂ ಹೌದು, ಅದಕ್ಕೆ ನೀನು ಬಂದಿಲ್ವಲ್ಲ ತುಂಬ ಬೇಜಾರಾಗಿ ಇವತ್ತು ಬರಕ್ಕೆ ಹೇಳಿದ್ಲಂತೆ. ಭವ್ಯನೇ ಫೋನ್ ಮಾಡಿ ಹೇಳಿದ್ ನನಗೆ. ಲೋ ಮಚ್ಚ, ಇದೆಲ್ಲ ನಿಜ ತಾನೇ? ನಿಂಗೆ ಎಷ್ಟು ಸಲ ಹೇಳು, ಅದಕ್ಕೆ ನಾನು ನಿನ್ನ ಕರೆದಿತ್ತು, ಬಾ ಹೋಗೋಣ. ಭವ್ಯನ ಹತ್ರನೇ ಹೇಳಿದ್ಲಂತೆ. ಅದಕ್ಕೆ ಭವ್ಯ ಹೇಳಿದ್ಲು ಇವತ್ತು ಅವನಿಗೆ ಪ್ರಪೋಸ್ ಮಾಡೋಕ್ಕೆ ಹೇಳೋಳು, ಒಪ್ಕೋತಾಳೆ ಅಂತ. ಇದೇಳು, ಅದೇ ಅವಳಿಗೆ ಫೋನ್ ತಗೊಂಡಿದ್ದಲ್ಲ, ಆ ಫೋನು ಮತ್ತು ಗಿಫ್ಟ್ ಏನಾದರೂ ತಗೊಂಡು ಒಂದು ಬೊಕ್ಕೆ ತಗೋ, ಹೂ ಬೊಕ್ಕೆ, ಚೆನ್ನಾಗಿ ಪ್ರಪೋಸ್ ಮಾಡು, ಗ್ಯಾರಂಟಿ ಒಪ್ಕೋತಾಳೆ. ಹೌದೇನೋ, ನಂಗೆ ನಂಬಕ್ಕೆ ಆಗ್ತಿಲ್ಲ. ನಿಜ ತಾನೇ? ಆಟ ಆಡಿಸ್ಬೇಡ ಆಮೇಲೆ. ಇದೇನು ಏಪ್ರಿಲ್ ಫಸ್ಟಾ ನಿನಗೆ ಪ್ರ್ಯಾಂಕ್ ಮಾಡೋಕ್ಕೆ? ಎದ್ದು ಬಾರ ಸುಮ್ಮನೆ, ಬಾ ಗಿಫ್ಟ್ ತಗೊಂಡು ಹೋಗೋಣ. ಸರಿ ಸರಿ ಆಯಿತು ನಡಿ. ಎಂಥ ಖುಷಿ ವಿಚಾರ ಹೇಳಿದ್ಯೋ. ಹಾಂ, ನಾನು ಕೇಕ್ನೂ ರೆಡಿ ಮಾಡ್ತೀನಿ. ಹೆಂಗಿದ್ರು ಇವತ್ತು ನ್ಯೂ ಇಯರ್ ಅಲ್ವಾ, ಕೇಕ್ನು ಕಟ್ ಮಾಡಿಬಿಡೋಣ. <laughs> ಸರಿ ಸರಿ ಆಯಿತು. ಏನು ಗಿಫ್ಟ್ ತಗೊಳ್ಳೋದು? ಏನೋ ಒಂದು ತಗೋ, ಫೋನ್ ಇದೆಯಲ್ಲ ಸಾಕು, ಒಂದು ಹೂ ಬೊಕ್ಕೆ ತಗೋ ಅಷ್ಟೇ. ಸರಿ ಸರಿ. ಏನೋ ಮಚ್ಚ ಇನ್ನೂ ಬಂದೇ ಇಲ್ವಲ್ಲ? ಬರ್ತಾರಿರೋ, ಇನ್ನೂ ಟೈಮ್ ಆಗಿಲ್ವಲ್ಲ. ನಾನು ಈ ವಿಷಯ ನಿಂಗೆ ರಾತ್ರಿನೇ ಹೇಳ್ಬೇಕಿತ್ತು. ಭವ್ಯ ನಾವು ಪಾರ್ಟಿ ಮಾಡೋಕೆ ಮುಂಚೆ ಹೇಳಿದಿದ್ರೆ ಅವಾಗ ನೀನು ಬರ್ತಿದ್ಯೇನೋ. ಪಾರ್ಟಿ ಮಾತ್ರ ಸಖತ್ತಾಗಿತ್ತು, ಚೆನ್ನಾಗಿ ಚಿಕನ್ ಮಟನ್ ತಂದೂರಿ ಚಿಕನ್ನು ಎಣ್ಣೆ ಸಖತ್ತಾಗಿತ್ತು ಕಣ. ನೀನು ಮಿಸ್ ಮಾಡ್ಕೊಬಿಟ್ಟೆ. ಈ ವಿಷಯನ ಹೇಳಿದ್ರೆ ನೀನು ಬರ್ತಿದ್ದೇನೋ ಅಲ್ವಾ? ಬರ್ದೇ ಏನೋ ಹೇಳ್ಬೇಕು ತಾನೇ, ಖುಷಿ ಖುಷಿಯಿಂದ ಇನ್ನೂ ಜಾಸ್ತಿ ಇನ್ನೂ ಚೆನ್ನಾಗಿ ಪಾರ್ಟಿ ಮಾಡ್ಬೋದಿತ್ತು. ಹೋಗ್ಲಿ ಬಿಡು, ನಾವಿವತ್ತು ಪಾರ್ಟಿ ಮಾಡೋಣ. ಅದು ಸರಿ, ಇವತ್ತು ಪಾರ್ಟಿ ಮಾಡಲೇಬೇಕು. ಕೈ ವಾಸಿ ಆಯ್ತಾ? ಬ್ಯಾಂಡೇಜ್ ತೆಗೆದ್ಬಿಟ್ಟಿದ್ಯಾ? ಹ್ಞೂ ಕಣ, ತೆಗ್ದ್ಬಿಟ್ಟೆ. ನೀನು ಹಂಗೆ ಮನೇಲೇ ಮಲ್ಕತ್ತಿದ್ದೆ, ನಿಮ್ಮಮ್ಮ ನಿಮ್ಮ ಅಪ್ಪ ಏನೂ ಅನ್ನಿಲ್ವಾ? ಅಯ್ಯೋ, ಮೊನ್ನೆಯಿಂದ ಒಸಿ ಅಲ್ಲ, ನನ್ನಿಂದ ನಮ್ಮ ಅಪ್ಪ ಅಮ್ಮನೇ ಜಗಳಾಡವ್ರೆ. ಪಾಪ ನಮ್ಮಮ್ಮ ನನ್ನ ಕಡೆಗೆ ಹೋಗ್ಲಿ ಬಿಡು, ಹುಷಾರಿಲ್ಲ ಹಂಗೆ ಹಿಂಗೆ ಅಂತ ಸುಮ್ಮನೆ ಆಯ್ತದೆ. ನಮ್ಮಪ್ಪ ಏನು ಬಾಯಿಗೆ ಬಂದಂಗೆ ಬೈತಿದ್ದ, ಇನ್ನೇನು ಮಾಡಿ ಏನು ಮಾತಾಡಿಲ್ಲ, ಸುಮ್ಮನೆ ಅದೇ. ಇವತ್ತಿಂದ ಫುಲ್ ಖುಷಿ ಬಿಡು. ಹ್ಞೂ ನಡಿಲಿ ನಡಿಲಿ. ಏ ನೋಡು ಅಲ್ಲೇ ಬರ್ತಾವ್ರೆ, ಚೆನ್ನಾಗಿ ಪ್ರಪೋಸ್ ಮಾಡು, ಒಪ್ಕೋತಾಳೆ.
ಓಹೋ, ಏನು ಪ್ರಪೋಸ್ ಮಾಡೋಕ್ಕೆ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ?
ಸರಿ ಬಾ ಬೇಬಿ, ಅವ್ರೇನೋ ಮಾತಾಡ್ಕೊಳ್ಳಿ, ನಾವು ಹೋಗೋಣ.
ಸರಿ ಸರಿ, ಮುಂದುವರಿಸಿ.
ಆಲ್ the best ಮಗ. ಬಂಗಾರಿ, ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ಯಾ.
Thanks.
ಇವತ್ತೇ ಒಂಥರ ಡಿಫ್ರೆಂಟಾಗಿ ಕಾಣ್ತಿದ್ಯಾ. ಈ ಬಟ್ಟೆ ತುಂಬ ಚೆನ್ನಾಗಿದೆ. ಈ ಡ್ರೆಸ್ಸಲ್ಲಿ ನೀನು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಿದ್ಯಾ.
Thanks. ನಿನ್ನೆ ಮೊನ್ನೆ ಯಾಕೆ ಬಂದಿಲ್ಲ?
ನನ್ನನ್ನು ತುಂಬ ಮಿಸ್ ಮಾಡ್ಕೊಂಡಾ?
ಹ್ಞೂ ಹೌದು.
ನನಗೆ ತುಂಬ ಬೇಜಾರಾಗಿತ್ತು, ಅದು ಅಲ್ಲದೆ ಕೈ ಕುಯ್ಕೊಬಿಟ್ಟಿದ್ನಲ್ಲ, ತುಂಬ ರಕ್ತ ಹೋಗಿ ವೀಕ್ ಆಗಿಬಿಟ್ಟಿದ್ದೆ. ಅದ್ರಲ್ಲಿ ಬೇರೆ ನೀನನ್ನು ಒಪ್ಕೊಳ್ಳಿಲ್ಲ ಅಂತ ತುಂಬಾ ಬೇಜಾರಿತ್ತು, ಅದಕ್ಕೆ ಬಂದಿರಲಿಲ್ಲ.
ನಾನು ಇಷ್ಟು ದಿನ ಬಂದು ಬಂದು ನೀನು ನಿಂತ್ಕೋತಿದ್ದೆ, ಒಂದೆರಡು ದಿನ ಬರಲಿಲ್ವಲ್ಲ, ನೀನು ನೋಡ್ಲಿಲ್ವಲ್ಲ, ತುಂಬಾ ಬೇಜಾರಾಯಿತು.
ಹೌದಾ? ನಂಗಂತೂ ನಿನ್ನ ನೋಡಿ ನಂಬೋಕೆ ಆಗ್ತಿಲ್ಲ. ಇವತ್ತೇ ಬೇರೆ ಬಂಗಾರಿ ಥರ ಕಾಣ್ತಿದ್ಯಾ. ಇಷ್ಟು ದಿನ ನಾನು ನೋಡಿದ್ರೆ ಸಾಕು ಬಾಯಿಗೆ ಬಂದಂಗೆ ಬೈತಿದ್ದೆ. ಬಂಗಾರಿ, I love you Bangari.
ನೀನು ನನ್ನ ಲವ್ ಮಾಡ್ತೀಯಾ? ನಾನು ನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತೀನಿ. ನೀನೇ ನನ್ನ ಜೀವ, ನೀನೇ ನನ್ನ ಸರ್ವಸ್ವ. ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನಿನ್ನ ಕೊನೆವರೆಗೂ ಚೆನ್ನಾಗಿ ಮಹಾರಾಣಿ ಥರ ನೋಡ್ಕೋತೀನಿ. ನಿನ್ನ ಬಿಟ್ಟು ನಾನು ಬದುಕಕ್ಕಾಗಲ್ಲ. ನೀನಿಲ್ಲದೆ ನನ್ನ ಜೀವನನೇ ಇಲ್ಲ. ಅಷ್ಟು ನಾನು ನಿನ್ನ ಹಚ್ಕೊಂಡಿದ್ದೀನಿ, ಅಷ್ಟು ನಾನು ನಿನ್ನ ಲವ್ ಮಾಡ್ತಿದ್ದೀನಿ. ನಾನು ನಿನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ. I love you Bangari. Please ನನ್ನ ಈ ಪವಿತ್ರವಾದ ಪ್ರೀತಿನ ಒಪ್ಕೋ ಬಂಗಾರಿ. I love you so much.
ನಾನು ಅಷ್ಟೇ ಅರುಣ್, ನಿನ್ನನ್ನು ತುಂಬ ಲವ್ ಮಾಡ್ತಿದ್ದೀನಿ. ನನಗೆ ಗೊತ್ತೇ ಇರಲಿಲ್ಲ ನಾನು ನಿನ್ನ ಇಷ್ಟೊಂದು ಲವ್ ಮಾಡ್ತಿದ್ದೀನಿ ಅಂತ. ನೀನು ದೂರ ಇದ್ಮೇಲೆ ನಿನ್ನ ಮೇಲಿರೋ ಪ್ರೀತಿ ನನಗೆ ಅರ್ಥ ಆಗಿದ್ದು. ನಾನು ನಿನ್ನ ತುಂಬ ತುಂಬ ಲವ್ ಮಾಡ್ತಾಯಿದ್ದೀನಿ. ನನ್ನ ಜೀವಕ್ಕಿಂತ ಹೆಚ್ಚು ಲವ್ ಮಾಡ್ತಿದ್ದೀನಿ. ನಾವು ಯಾವಾಗಲೂ ಇದೇ ಥರ ಇರೋಣ, ಆಯಿತಾ?
ಖಂಡಿತ ನಾವು ಸಾಯೋವರೆಗೂ ಇದೇ ರೀತಿ ಇರ್ತೀವಿ. ತಗೋ. I love you Bangari.
I love you too Arun.
Wow, ತುಂಬ ಖುಷಿ ಆಗ್ತಿದೆ ನಂಗೆ ಇವತ್ತು. ಹೂ <laughs> ಬಂಗಾರಿ, ಇವತ್ತು ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ.
ನನಗೂ ಅಷ್ಟೇ, ಜಾಸ್ತಿ ಖುಷಿ ಆಯ್ತದೆ.
ಇದೇ ಖುಷಿಗೆ ಇವತ್ತು ಫುಲ್ ಪಾರ್ಟಿ. ಮತ್ತೆ happy new year.
Thanks, same to you. ನಿನಗೂ happy new year.
Thank you, thank you. ಇದೇ ಖುಷಿಗೆ ಕೇಕ್ ಕಟ್ ಮಾಡೋಣ.
ಕೇಕಾ? ಎಲ್ಲಿ ಕೇಕು?
ಅಲ್ಲಿ ಹೋಗೋಣ ಬಾ.
ಸ್ಕೂಲಿಗೆ ಟೈಮ್ ಆಗಲ್ವಾ? ಸ್ಕೂಲ್ಗೆ ಹೋಗ್ಬೇಕು.
ಪ್ಲೀಸ್ ಬಂಗಾರಿ, ಇವತ್ತೊಂದಿನ, ನಾಳೆಯಿಂದ ಹೋಗು. ಇವತ್ತು ತುಂಬ ಖುಷಿಯಾಗಿದ್ದೀನಿ. ಬಾ, ಕೇಕ್ ಕಟ್ ಮಾಡೋಣ. ಸಂಜು ಭವ್ಯ ಇಬ್ಬರು ಬರ್ತಾರೆ. ಭವ್ಯನೂ ಸ್ಕೂಲ್ಗೆ ಹೋಗಲ್ಲ. ಇವತ್ತು ಫುಲ್ ಡೇ ಹ್ಯಾಪಿಯಾಗಿರೋಣ. ಕೇಕ್ ಕಟ್ ಮಾಡಿ ಪ್ಲೀಸ್ ಬಂಗಾರಿ, ಹೋಗೋಣ.
ಸರಿ ಆಯಿತು, ಭವ್ಯನೂ ಬರ್ತಾಳಲ್ಲ, ಮತ್ತೆ ಸ್ಕೂಲ್ ಬಿಡೋಷ್ಟರಲ್ಲಿ ಬಂದ್ಬಿಡ್ಬೇಕು.
ಹಾಂ ಸರಿ ಸರಿ ಆಯಿತು, ಬಾ ಹೋಗೋಣ. ಬಾ ಬಂಗಾರಿ, ಹೋಗೋಣ.
ಈ ಬೈಕ್ ನಿಂದೇನಾ?
ಹ್ಞೂ ಹೌದು, ನಂದೇ ಬೈಕು, ಅಪ್ಪ ಕೊಡಿಸಿತ್ತು ಆಗಲೇ.
ಸರಿ ಸರಿ, ಚೆನ್ನಾಗಿದೆ ಬೈಕು. ನಾನೆಲ್ಲ ಸಂಜುಂದ ಅನ್ಕೊಂಡ್ಬಿಟ್ಟೆ.
ಅವಂದಲ್ಲ, ನಂದೇನೆ. ಇನ್ಮೇಲೆ ನಮ್ದೇನೆ. ನಿಂದೇ ಇದು ಬೈಕು, ಬಾ ಹತ್ತು.
ಬೇಗ ಸ್ಕೂಲ್ ಬಿಡೋಷ್ಟರಲ್ಲಿ ಕರ್ಕ ಬಂದ್ಬಿಡು.
ಭವ್ಯನೂ ಬರ್ತಾಳಲ್ಲ, ನಾವಿಬ್ರೇ ಅನ್ಕೊಂಡ, ಅವರಿಬ್ರು ಬರ್ತಾರೆ. ಅವನಾಗಲೇ ಕೇಕೆಲ್ಲ ರೆಡಿ ಮಾಡಿರ್ತೀನಿ ಬಾ ಅಂತ ಹೇಳ್ದ.
ಹೌದಾ?
ಹ್ಞೂ ಸರಿ ಸರಿ, ಬಾ ಬೇಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.